ಬನ್ನಿ ಮಕ್ಕಳೇ, ವಿ ಗಾಯತ್ರಿ ಅವರು ಬರೆದಿರುವ ಏಳನೇ ತರಗತಿ ಎರಡನೇ ಪಾಠ ಸೀನಸೆಟ್ಟರು ಮತ್ತು ನಮ್ಮ ಟೀಚರು ಎನ್ನುವ ಪಾಠದ ಮುಂದುವರೆದ ಭಾಗವನ್ನು ಇಂದಿನ ತರಗತಿಯಲ್ಲಿ ನೋಡೋಣ. ಇಲ್ಲಿ ಸೀನಸೆಟ್ಟರು ನಮ್ಮ ಟೀಚರು ಅಂಥೇಳಿ ಎಲ್ಲ ಮಕ್ಕಳಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಂಗೆ ಪರಿಚಯಸ್ಥರು ಅನ್ನೋದು ಎಲ್ಲ ಮಕ್ಕಳಿಗೂ ಗೊತ್ತಾಗಲಿ ಅಂತ ತುಂಗ ತುಂಗ ಜೋರಾಗಿ ಓ ಎಲ್ಲ ಚೆನ್ನಾಗಿದ್ದಾರೆ ಅಂತೇಳಿ ಹೇಳಿದಾಗ, ಹಂಗಾರೆ ಸೀನಸೆಟ್ಟರು ನಮ್ಮ ಟೀಚರು ಎಂದು ತುಂಗ ಜೋರಾಗಿ ನಗ್ತಾಳೆ. ಆವಾಗ ಸೀನಸೆಟ್ಟರು ಹೇಳ್ತಾರೆ, ಏ ಹೋಗಮ್ಮ, ನಾನು ಟೀಚರಲ್ಲ ಎಂತ ಅಲ್ಲ, ನಾನೊಬ್ಬ ಪಡಪೋಷ ರೈತ, ನಿಮ್ಮ ಹೆಡ್ ಮೇಡಮ್ಮ ನಿಮಗೆಲ್ಲ ಗದ್ದೆ ಕೆಲಸ ಹೇಳ್ಕೊಡೋಕೆ ನನ್ನನ್ನು ಕರೆಸ್ಯಾರೆ ಎಂದರು. ಆವಾಗ ಸಂಕೋಚ ತಮಾಷೆಯಿಂದ ಸೀನಸೆಟ್ಟರು ಹೇಳಿದಾಗ ಮಾಂಡವಿ ಟೀಚರು ಅವನ ಪಕ್ಕಕ್ಕೆ ನಿಂತು, ಹೌದು ಹೌದು, ಇವರು ನಿಮ್ಮ ಬೇಸಾಯದ ಟೀಚರು, ನಿಮಗೆ ಬೇಸಾಯದಲ್ಲಿ ಸಹಾಯ ಮಾಡಲು ಇವರು ಒಪ್ಪಿಕೊಂಡಿರುವುದು ನಮ್ಮ ಪುಣ್ಯ ಸ ಪುಣ್ಯವೇ ಸರಿ. ಸರಿ ಮೇಷ್ಟ್ರೆ, ಈಗ ನೀವು ಪ್ರಾರಂಭ ಮಾಡಬಹುದು ಅಂಥೇಳಿ ಮಾಂಡವಿ ಟೀಚರು ಮಕ್ಕಳಿಗೆ ವ್ಯವಸಾಯದ ಕುರಿತು ಪಾಠ ಹೇಳ್ಕೊಡೋದಕ್ಕೆ ಸೀನಾ ಶೆಟ್ಟರನ್ನ ಕರೆಸಿರ್ತಾರೆ. ಆಗ ಶೀನಾ ಶೆಟ್ಟರಿಗೆ, ಶೀನಾ ಶೆಟ್ರೆ ಮೇಷ್ಟ್ರೆ, ನೀವು ಇವತ್ತಿನಿಂದ ಇವರಿಗೆ ವ್ಯವಸಾಯದ ಪಾಠವನ್ನು ಪ್ರಾರಂಭ ಮಾಡಿ ಅಂಥೇಳಿ ಹೇಳಿದಾಗ, ಚಿಣ್ಣರ ಲೋಕದ ಬಹುಪಾಲು ಮಕ್ಕಳು ರೈತ ಕುಟುಂಬದವರೇ. ಒಂದಲ್ಲ ಒಂದು ರೀತಿಯಲ್ಲಿ ಬೇಸಾಯದಲ್ಲಿ ತೊಡಗಿ ತೊಡ ತೊಡಗಿಕೊಳ್ಳುತ್ತಿದ್ದ ಅವರಿಗೆ ಹೊಸದಾಗಿ ಬೇಸಾಯವನ್ನೇನೂ ಕಲಿಸಬೇಕಾಗಿರಲಿಲ್ಲ. ಆದರೆ ಶಾಲೆಯ ಕಲಿಕೆಯಲ್ಲಿ ಬೇಸಾಯವನ್ನು ಅಳವಡಿಸುವ ಮಾಂಡವಿಯ ಉದ್ದೇಶವೇ ಬೇರೆಯಾಗಿತ್ತು. ಶಾಲಾ ಶಿಕ್ಷಣ ನಿಜ ಬದುಕಿನ ಜೊತೆಗೆ ಹಾಸುಹೊಕ್ಕಿನ ಸಂಬಂಧ ಹೊಂದಿರಬೇಕು ಎಂಬುದೇ ಮಾಂಡವಿಯ ನಂಬಿಕೆಯಾಗಿತ್ತು. ಅದೇ ಅವರ ಶಿಕ್ಷಣ ಮಾದರಿಯ ತಳಹದಿ ಕೂಡ. ಶಾಲಾ ಶಿಕ್ಷಣದಲ್ಲಿ ಅವರು ಬೇಸಾಯವನ್ನು ಅಳವಡಿಸಲು ಮುಖ್ಯ ಕಾರಣ ಇದಾಗಿದ್ದರೂ ಕೂಡ ಅದು ಇನ್ನೂ ಅನೇಕ ವಿಚಾರಗಳಿಗೆ ಸಹಾಯವಾಗಿತ್ತು. ಆ ಶಾಲೆಗೆ ಬರುವಂತಹ ಎಲ್ಲ ಮಕ್ಕಳು ರೈತ, ಸುಮಾರಷ್ಟು ಮಕ್ಕಳು, ಬಹುಪಾಲು ಮಕ್ಕಳು ರೈತ ಕುಟುಂಬದವರೇ ಆಗಿದ್ದರು. ಅವ್ರಿಗೆಲ್ಲ ವ್ಯವಸಾಯವನ್ನು ಹೊಸದಾಗಿ ಹೇಳ್ಕೊಡ್ಬೇಕಂತೇಳಿ ಏನೂ ಇರಲಿಲ್ಲ. ಎಲ್ಲರೂ ಒಂದೊಂದು ರೀತಿ ಒಳಗೆ ವ್ಯವಸಾಯದ ಕೆಲಸ ಕಾರ್ಯಗಳನ್ನು ಕಲ್ತವರೇ ಆಗಿದ್ದರು. ಆದರೂ ಸಹ ಶಾಲೆಯ ಕಲಿಕೆಯಲ್ಲಿ ವ್ಯವಸಾಯವನ್ನು ಸಹ ಹೇಳಿಕೊಟ್ಟು ಕಲಿಸಬೇಕು ಅನ್ನೋ ಉದ್ದೇಶ ನಮ್ಮ ಮಾಂಡವಿ ಟೀಚರ್ದು ಆಗಿತ್ತು. ಮೊದಲನೆಯದಾಗಿ ಮಣ್ಣಿನ ಕಣಕಣಗಳೊಟ್ಟಿಗೆ ಸಂವಾದ ಸಂವಾದಿಸಬಲ್ಲ ಸೀನಸೆಟ್ಟರಂತಹ ರೈತರ ಅನುಭವಜನ್ಯ ವಿವರಣೆ. ತರಗತಿಯೊಳಗೆ ನಡೆಯಬೇಕಾದ ಅರ್ಧ ಪಾಲು ವಿಜ್ಞಾನದ ಪಾಠವನ್ನು ಗದ್ದೆಯಲ್ಲೇ ಕಲಿಸಿಬಿಡುತ್ತಿತ್ತು. ಎರಡನೆಯದಾಗಿ ಮಕ್ಕಳು ಕುಟುಂಬದೊಂದಿಗೆ ವ್ಯವಸಾಯದಲ್ಲಿ ಪಾಲ್ಗೊಳ್ಳುತ್ತಿದ್ದರೂ ಅವರಿಗೆ ಸಿಗುತ್ತಿದ್ದುದು ಎರಡನೇ ಸ್ಥಾನ.
ಸೀಮಿತ ಒಳಗೊಳ್ಳುವಿಕೆ. ಆದರೆ ಇಲ್ಲಿ ಬೇಸಾಯದ ಎಲ್ಲ ಹಂತಗಳಲ್ಲೂ ಎಲ್ಲ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ಸ್ವತಃ ತಾವೇ ಮಾಡಬೇಕಾದಿದ್ದರಿಂದ ಅವರಿಗೆ ಇಡಿಯಾದ ಅನುಭವ ಸಿಗ್ತಾ ಇತ್ತು. ನೋಡ್ರಿ ಮಕ್ಕಳೇ, ಯಾಕೆ ಶಾಲೆಯಲ್ಲಿ ವ್ಯವಸಾಯದ ಬಗ್ಗೆ ಪಾಠವನ್ನು ಹೇಳ್ಕೊಡ್ಬೇಕು ಅನ್ನೋದು ಟೀಚರ್ ಉದ್ದೇಶ ಆಗಿತ್ತು ಅಂದರೆ, ಮೊದಲನೇದು ಮಣ್ಣಿನ ಜೊತೆಗೆ ಬೆರೆತಂತಹ ಶೀನಶೆಟ್ಟರ ಶೀನಶೆಟ್ಟರಂತಹ ರೈತರ ಅನುಭವದ ವಿವರಣೆ ಮಕ್ಕಳಿಗೆ ಬೇಕಾಗಿತ್ತು. ಅಷ್ಟೇ ಅಲ್ಲ, ಮಕ್ಕಳು ತಮ್ಮ ತಮ್ಮ ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾಯಿದ್ರು ಸಹ ತಂದೆ ತಾಯಿ ಅವರ ತಂದೆ ತಾಯಿಗಳು ಮೊದಲನೇ ಸ್ಥಾನವನ್ನು ಪಡ್ಕೋತಾ ಇದ್ರು. ತಂದೆ ತಾಯಿಗಳು ಹೇಳಿದ ಮಾತುಗಳನ್ನು ಮಾತ್ರ ಮಕ್ಕಳು ಪಾಲನೆ ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಹಾಗಲ್ಲ, ಮಕ್ಕಳೇ ಇಲ್ಲಿ ಯಜಮಾನರ ರೀತಿಯಲ್ಲಿ ಜವಾಬ್ದಾರಿಯನ್ನು ಹೊತ್ತು ಕೆಲಸವನ್ನು ಮಾಡಬೇಕಾಗಿತ್ತು. ಆದ್ದರಿಂದ ಅನುಭವ, ಸ್ವತಃ ಇಡಿಯಾದ ಅನುಭವ ಮಕ್ಕಳಿಗೆ ಸಿಗ್ತಾ ಇತ್ತು. ಹಳ್ಳದ ಬದಿಯ ಎರಡೆಕರೆ ಜಮೀನನ್ನು ಮಾಂಡವಿ ಟೀಚರು ಬೇಸಾಯ ಮಾಡೋದಕ್ಕೆ ಎಂದೇ ಕೊಂಡ್ಕೊಂಡಿದ್ರು. ಹಾಗೆ ಮನೆಯಲ್ಲಿ ಮುಂದುಗಡೆಯ ಒಂದು ರೂಮನ್ನು ಮಕ್ಕಳಿಗೆ ಬೇಸಾಯದ ಸಾಮಗ್ರಿಗಳನ್ನು ಇಟ್ಕೊಳ್ಳೋದಕ್ಕೆ ಖಾಲಿ ಮಾಡಿಸಿ ಇಡಲಾಗಿತ್ತು. ಈಗಾಗಲೇ ಭತ್ತವನ್ನು ಬಿತ್ತಿದ್ದ ಗದ್ದೆಯದು, ಅಂದರೆ ಭತ್ತದ ಭತ್ತವನ್ನು ಹಾಕಿ ಮಡಿಯನ್ನು ಮಾಡಿದಂತಹ ಗದ್ದೆ ಅದಾಗಿತ್ತು. ನಿಲ್ಲರಿ ನಿಲ್ರಿ ನಿಲ್ರಿ ಎಂದು ಕೇಳ ಕೇಳದೆ ಜಡಿ ಮಳೆಯಲ್ಲೇ, ಸಣ್ಣ ಸಣ್ಣ ಮಳೆಯಲ್ಲೇ, ಸಣ್ಣಕ್ಕೆ ಮಳೆ ಬರ್ತಾಯಿತ್ತು, ಅದರಲ್ಲೇ ಶಾಲೆಯ ಐವತ್ತೂ ಮಕ್ಕಳು ಕಂಬಳಿಯ ಕೊಪ್ಪೆಯನ್ನು ಮಾಡಿಕೊಂಡು ತಲೆ ಮೇಲೆ ಹೊತ್ಕೊಂಡು ಸಂಭ್ರಮದಿಂದ ಗದ್ದೆಗೆ ಇಳಿದರು. ಒಬ್ಬರೇ ಅಲ್ಲ, ಶೀನಾ ಶೆಟ್ಟರ ಜೊತೆಗೆ. ನೀವು ಹಾಗೆ ಅಲ್ವ ಮಕ್ಕಳೇ, ಮಳೆ ಅಂದರೆ ರಾಡಿ ಅಂದರೆ ನಿಮಗೆಲ್ಲರಿಗೂ ಇಷ್ಟ. ಬೇಡ ಬೇಡ ಹೋಗ್ಬೇಡ್ರಿ ಅಂತಂದರೂ ಹೋಗಿ ಹೋಗಿ ರಾಡಿಲೇ ನಿಂದಿರ್ತೀರಿ. ಅದೇ ರೀತಿ ಮಕ್ಕಳು ಸಹ ಹೊಲದಲ್ಲಿ ಹೋಗಿ ನಿಂತ್ಕೊಂಡ್ರು. ಆವಾಗ ಶೀನಾ ಶೆಟ್ಟರ್ ಹೇಳ್ತಾರೆ, ಮುಂಚೆ ನಾವು ಸಸಿಗಳನ್ನು ಕೀಳೋಣ, ಇವತ್ತೇ ಸಸಿ ಕಿತ್ತು ಮುಗೀತಂದರೆ ನಾಳೆಯಿಂದ ನಾಟಿ ಮಾಡೋಣ ಶೀನಾ ಶೆಟ್ಟರು ಹೇಳಿದರು. ಮಕ್ಕಳನ್ನು ಉದ್ದೇಶಿಸಿ ಹೇಳಿದಾಗ ಮೊದಮೊದಲು ಮಕ್ಕಳಿಗೆ ಹಿಡೀ ತುಂಬ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸುಲಭ ಅಂತ ಹೇಳಿ ಆಗಲಿಲ್ಲ. ಅನೇಕ ಸಸಿಗಳನ್ನು ಹಾಳು ಮಾಡಿದರು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿ ಅನಂತರ ಅವರಿಗೆ ಕೀಳುವುದು ಅಭ್ಯಾಸವಾಗಿ ವೇಗವೂ ಹಿಡಿಯಿತು. ಅವುಗಳನ್ನು ಸಣ್ಣ ಸಣ್ಣ ಕಟ್ಟುಗಳಲ್ಲಿ ಕಟ್ಟಿ ಕೆಸರು ಗದ್ದೆಯಲ್ಲಿ ಇಡುವುದನ್ನು ಟೀಚರು ಕಲಿಸಿಕೊಟ್ರು. ಮೊದಲು ಮೊದಲಿಗೆ ಆ ಮಕ್ಕಳು ಸಸಿಗಳನ್ನು ಕೀಳೋದಕ್ಕೆ ಪ್ರಾರಂಭ ಮಾಡಿದಾಗ ಕೀಳೋದಕ್ಕೆ ಬರಲಿಲ್ಲ. ಆವಾಗವಾಗ ಸುಮಾರಷ್ಟು ಸಸಿಗಳನ್ನು ಹರ್ಕೊಂಡ್ರು. ಆಮೇಲೆ ಆಮೇಲೆ ಎಲ್ಲ ಮಕ್ಕಳು ಸಹ ಕಿತ್ತು ಒಂದೊಂದು ಹಿಡಿ ಸಣ್ಣ ಸಣ್ಣ ಕಟ್ಟುಗಳನ್ನು ಕಟ್ಟಿ ಕೆಸರು ಗದ್ದೆಯಲ್ಲಿ ಇಡುವುದನ್ನು ಟೀಚರ್ ಹೇಳಿಕೊಟ್ಟ ಹಾಗೆ ಮಕ್ಕಳು ಪಾಲನೆ ಮಾಡಿದರು. ಒಂದು ಗಂಟೆ ಕೆಲಸದ ನಂತರ ಶೀನಶೆಟ್ಟರು ಇವತ್ತಿಗೆ ಸಾಕು, ನಾಳೆ ಉಳಿದದ್ದು ಎಂದರು. ಆವಾಗ ಸಂಭ್ರಮ ಹಿಡಿಸಿಕೊಂಡಿದ್ದ ಮಕ್ಕಳು, ಕೇಳಿಯಾರೇ ಸೀನಶೆಟ್ರೆ, ನಿಮಗೆ ದಮ್ಮಯ್ಯ, ಇವತ್ತು ಪೂರಾ ಕಿತ್ತೇ ಹೋಗೋಣ ಎಂದು ಒಕ್ಕೊರಲಿನಿಂದ ಒತ್ತಾಯಪೂರ್ವಕವಾಗಿ ಗೋಗರೆದರು. ಅಷ್ಟರಲ್ಲೇ ಒಂದು ಸಣ್ಣ ಹಾವು ಅವಸರದಿಂದ ಸರಿಯುತ್ತಾ ಹಾಲಪ್ಪ ಎನ್ನುವವನ ಕಾಲನ್ನು ಕಚ್ಚಿಬಿಡ್ತು. ಅವನು ಹೌಹಾರಿ ಬಿದ್ದ. ತಕ್ಷಣ ಸೀನಸೆಟ್ಟರು ಅವನನ್ನು ಹಿಡಿದುಕೊಂಡು, ಹೆದರಬೇಡ ಮಗ, ಎಂತ ಆಗಲ್ಲ, ಅದು ನೀರಾವು, ವಿಷದ ಹಾವಲ್ಲ. ಒಂದು ಮೀನು ಕಚ್ಚಿದರೆ ಹೆಂಗೋ ಈ ಹಾವು ಕಚ್ಚಿದ್ರೂ ಅಷ್ಟೇ ಎಂದು ತಿಳಿ ಹೇಳಿ ಸಮಾಧಾನ ಪಡಿಸಿದರು. ಆಗ ಮುಂದಿನ ದಿನಗಳಲ್ಲಿ ನಾಟಿ, ಇದು ಸಸಿ ಕೀಳುವುದಕ್ಕಿಂತಲೂ ಕಷ್ಟಕರವಾದ ಕೆಲಸ ನಾಟಿ ಮಾಡುವುದು. ಅನೇಕ ಸಸಿಗಳನ್ನು ಒಟ್ಟಿಗೆ ಹಿಡಿದು ಒಂದೇ ಸ್ಥ ಒಂದೇ ಸಲಕ್ಕೆ ಬೇರು ನಾಟುವಂತೆ ಹೆಬ್ಬೆರಳಿನಿಂದ ಗಟ್ಟಿಯಾಗಿ ಒತ್ತಿ ಊರಬೇಕು. ಮೊದಮೊದಲಿಗೆ ಕೆಲ ಮಕ್ಕಳಿಗಂತೂ ಇದು ತಮ್ಮಿಂದ ಸಾಧ್ಯವೇ ಇಲ್ಲ ಎನಿಸಿಬಿಟ್ಟಿತು. ಆದರೆ ಸೀನಸೆಟ್ಟರ ಅಪಾರವಾದ ತಾಳ್ಮೆ, ಉತ್ತೇಜನಗಳು ಅವರನ್ನು ಕೆಲಸಕ್ಕೆ ಹೊಂದಿಸಿಬಿಟ್ಟವು. ಹಾಡು ಹೇಳ್ಕೊಂಡು ಕೆಲಸ ಮಾಡಿ, ಆಗ ಕಷ್ಟಾನೇ ತಿಳಿಯಲ್ಲ ಎಂದು ಉತ್ತೇಜಿಸಿದರು. ತಕ್ಷಣ ಎಲ್ಲರೂ ಚಂದ್ರಕಾಂತ ಶುರು ಮಾಡೋ ಎಂದು ಕೂಗಿಕೊಂಡರು. ಅವನ ಧ್ವನಿಗೆ ತಮ್ಮ ಧ್ವನಿ ಅಲೆ ಸೇರಿಸಿದರು. ಮಾರನೆಯ ದಿನ ಯಶೋಧ ಹೊಸತೊಂದು ಹುಡುಕಿಕೊಂಡಿದ್ದಳು, ಹೊಸ ದಾರಿಯನ್ನು ಹುಡುಕಿಕೊಂಡಿದ್ಲು. ಕೈ ಕೈಯಲ್ಲಿ ಹೋತು ಸಂತೆಗೆ ಹೋಯಿತು ಹಾಡು ಕೇಳಿದ್ರಲ್ಲ ಮಕ್ಕಳೇ, ಇದನ್ನು ಯಶೋಧ ಹೊಸ ಹಾಡನ್ನು ಹುಡುಕೊಂಡು ಬಂದಿದ್ಲು. ಇಬ್ಬರು ಆಡುವ ಈ ಆಟವನ್ನು ಎಲ್ಲರೂ ಭಾಗವಹಿಸುವಂತೆ ಪರಿವರ್ತಿಸಿದ್ದಳು. ಕೈ ಎಲ್ಲಿಗೆ ಹೋತು ಎಂದು ಒಬ್ಬ ಪ್ರಾರಂಭ ಮಾಡಿದರೆ ಪಕ್ಕದಲ್ಲಿರುವವರು ಸಂತೆಗೆ ಎನ್ನಬೇಕು. ಮತ್ತೆ ಅವಳ ಪಕ್ಕ ನಿಂತವರು ಸಂತೆಯಿಂದ ಏನು ತಂದೆ ಎಂದರೆ ಮುಂದಿನಂತೆ ಮುಂದಿನದಳು ಮುಂದಿನವಳು ಬಾಳೆಹಣ್ಣು ಎನ್ನುವಳು. ಹೀಗೆ ಆಟ ಸಾಗುವುದು. ನೋಡಿ ಮಕ್ಕಳ ಹೇಗೆ ಅಂತೇಳಿ ಒಂದು ಸಾರಿ ನಾನು ಹಾಡ್ತೀನಿ, ಅದೇ ರೀತಿ ನೀವು ಸಹ ಪ್ರಾಕ್ಟೀಸ್ ಮಾಡಬೇಕು. ಕೈ ಕೈ ಎಲ್ಲಿಗೆ ಹೋಯಿತು, ಸಂತೆಗೆ ಹೋಯಿತು, ಸಂತೆಯಿಂದ ಏನು ತಂದೆ, ಬಾಳೆಹಣ್ಣು ತಂದೆ, ಬಾಳೆಹಣ್ಣು ಏನು ಮಾಡಿದೆ, ಬು ತಿಂದೆ, ಸಿಪ್ಪೆನ ಏನು ಮಾಡಿದೆ, ಕದದ ಮೂಲೆಗೆ ಹಾಕಿದೆ, ಕದದ ಮೂಲೆ ಏನು ಕೊಡ್ತು, ಚಕ್ಕೆ ಕೊಡ್ತು, ಚಕ್ಕೆ ಏನು ಮಾಡಿದೆ, ಒಲೆಗೆ ಹಾಕಿದೆ, ಒಲೆ ಏನು ಕೊಡ್ತು, ಬೂದಿ ಕೊಡ್ತು, ಬೂದಿ ಏನು ಮಾಡಿದೆ, ಗೊಬ್ಬರದ ಗುಂಡಿಗೆ ಹಾಕಿದೆ, ಗೊಬ್ಬರದ ಗುಂಡಿ ಏನು ಕೊಡ್ತು, ಗೊಬ್ಬರ ಕೊಡ್ತು, ಗೊಬ್ಬರ ಏನು ಮಾಡಿದೆ, ಬಾಳೆಗಿಡಕ್ಕೆ ಹಾಕಿದೆ, ಬಾಳೆಗಿಡ ಏನು ಕೊಡ್ತು, ಬಾಳೆಹಣ್ಣು ಕೊಡ್ತು, ಬಾಳೆಹಣ್ಣು ಏನು ಮಾಡಿದೆ, ಗುಳುಂ ಗುಳುಂ ತಿಂದೆ. ಹೀಗೆ ಮತ್ತೆ ಇಡೀ ಪ್ರಶ್ನೆ ಉತ್ತರದ ಚಕ್ರ ತಿರುಗುವುದು. ಯಶೋದಳ ಈ ಆಟದಿಂದ ಅಂದು ನಾಟಿ ಮುಗಿಯುವ ವೇಳೆಗೆ ಪ್ರತಿ ಮಕ್ಕಳು ನಾಲ್ಕು ಬಾಳೆಹಣ್ಣುಗಳನ್ನಾದರೂ ತಿಂದಿದ್ದರು. ನಾಟಿ ಮುಗಿಸುವವರೆಗೂ ಸೀನಶೆಟ್ಟರು ಮಕ್ಕಳ ಜೊತೆಗೆ ಇದ್ದು ಅಲ್ಲಿಂದ ಕಾಲಕಾಲಕ್ಕೆ ಅವರು ಗಮನಿಸಿಕೊಳ್ಳಬೇಕಾದ ವಿಷಯಗಳನ್ನೆಲ್ಲ ಹೇಳಿಕೊಟ್ಟರು. ನಾಟಿ ಮುಗಿದ ಮೇಲೆ ಇನ್ನು ಯಾವಾಗ ಹೊಡೆ ಹೊಡೆ ಹೊರಟಿತೋ, ಯಾವಾಗ ತೆನೆ ಬಂದಿತೋ ಎಂದು ಮಕ್ಕಳ ಚಟುವಟಿಕೆ. ತುಂಗಾಗಂತೂ ಪ್ರತಿದಿನ ಶಾಲೆಗೆ ಬಂದ ತಕ್ಷಣ ಗದ್ದೆಯನ್ನು ನೋಡುವವರೆಗೆ ಎಂಥದೋ ಚಟುವಟಿಕೆ. ಅವಳು ಕಿಟ್ಟನೂ ಸೇರಿ ಮನೆಯ ಅಟ್ಟದ ಮೇಲೆ ಹತ್ತಿ ಕಿಟಕಿಯ ಕಿಂಡಿಯಲ್ಲಿ ನೋಡ ನೋಡಿದರೆ ಗದ್ದೆ ತುಂಬ ಚೆನ್ನಾಗಿ ಕಾಣುತ್ತದೆಂದು ಕಂಡುಕೊಂಡಿದ್ದರು. ಈ ರಹಸ್ಯ ಯಾರಿಗೂ ತಿಳಿಯಬಾರದು ಎಂದು ಗುಟ್ಟಾಗಿಡಲು ಪ್ರಯತ್ನಿ ಪ್ರಯತ್ನಿಸಿದಷ್ಟು ಅದು ಬಯಲಾಗಿ ಬಿಟ್ಟು ಕೊನೆಗೆ ಅಟ್ಟ ಗದ್ದೆ ವೀಕ್ಷಣೆಯ ಟವರ್ ಆಗಿ ಪರಿವರ್ತನೆಗೊಂಡಿತ್ತು. ಹೀಗೆ ಮಕ್ಕಳೇ, ನಮ್ಮ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಒಬ್ಬೊಬ್ಬ ಶಿಕ್ಷಕರು ಬರ್ತಾರೆ. ಆ ಶಿಕ್ಷಕರನ್ನು ನಮಗೆ ಹೇಳಿ, ನಮಗೆ ಕೆಲಸ ಕಾರ್ಯಗಳನ್ನು, ಅಕ್ಷರಗಳನ್ನು ಹೇಳಿಕೊಟ್ಟಂತಹ ಶಿಕ್ಷಕರನ್ನು ನಾವು ಯಾವತ್ತೂ ಮರಿಬಾರ್ದು ಎನ್ನುವುದನ್ನು ಹೇಳ್ತಾ ಈ ಪಾಠವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.